ಇನ್ನು ಸರ್ಕಾರ ಗ್ಯಾರಂಟಿ ಯೋಜನೆಗಳನ್ನು ಯಾವುದೇ ಕಾರಣಕ್ಕೂ ನಿಲ್ಲಿಸಲ್ಲ, ಪರಿಷ್ಕರಣೆಯನ್ನೂ ಮಾಡಲ್ಲ ಅಂತ ಸಚಿವರಾದ ಶಿವರಾಜ್ ತಂಗಡಗಿ, ಕೆಎನ್ ರಾಜಣ್ಣ ಮತ್ತು ಸಚಿವ Madhu Bangarappa ಸ್ಪಷ್ಟಪಡಿಸಿದ್ದಾರೆ.
ಬಹಳ ಸ್ಪಷ್ಟವಾಗಿ ಹೇಳಿದ್ದೀನಿ, 5 ಗ್ಯಾರಂಟಿ ಯಾವುದೇ ಆರ್ಥಿಕ ಹೊರೆ ಇಲ್ಲ ನಮಗ.
ಕೆಲವೊಂದು ಸಚಿವರು ಹೇಳ್ತಿದ್ದಾರೆ ಪರಿಷ್ಕರಣೆ
ಈ ಒಬ್ಬ ಅವ್ರಿಗೆ ಹೇಳ್ಬೋದು ಪರಿಷ್ಕರಣೆ ಮಾಡೋದಂತಂದ್ರೆ ಮುಖ್ಯಮಂತ್ರಿಗಳು ಮತ್ತು ಉಪಮುಖ್ಯಮಂತ್ರಿಗಳು ಮತ್ತು ಕೇಂದ್ರದ ನಾಯಕರು ಬಹಳ ಸ್ಪಷ್ಟವಾಗಿದೆ ಹೇಳಿದ್ದಾರೆ. ಪಂಚ ಗ್ಯಾರಂಟಿಯನ್ನು ಪರಿಷ್ಕರಣೆ ಮಾಡೋಂಥ ಈ ಸದ್ಯ ಪರಿಸ್ಥಿತಿಯೊಳಗೆ ಇಲ್ಲ, ಅಭಿವೃದ್ಧಿ ಕುಂಠಿತ ಇಲ್ಲ. ಬಹಳ ಸ್ಪಷ್ಟವಾದಂಥ ಸಂದೇಶ ಕೊಟ್ಟಿದ್ದಾರೆ ಮುಖ್ಯಮಂತ್ರಿಗಳು. ಯಾವುದೇ ಕಾರಣಕ್ಕೂ ಗ್ಯಾರಂಟಿ ಯೋಜನೆ ಏನು ಕೊಡ್ತಾ ಇದ್ವಿ, ಮಧ್ಯಮ ವರ್ಗ, ಬಡತನದಲ್ಲಿರುವಂಥ ವರ್ಗಕ್ಕೆ ಭಾಳ ಉಪಯುಕ್ತವಾದಂಥ ಯೋಜನೆಗಳು. ಕೆಲವೊಂದಿಷ್ಟು ಸಲಹೆ ಕೊಡ್ತಾರೆ, ಏನು ಇನ್ಕಮ್ ಟ್ಯಾಕ್ಸ್ ಕಟ್ಟಿದವ್ರು ತೊಗೊತಿದ್ದಾರೆ, ಇನ್ಕಮ್ ಟ್ಯಾಕ್ಸ್ ಕಟ್ಟಿದವ್ರಿಗೆ ಗೃಹ ಜ್ಯೋತಿ ಇದೆ, ಅದೆಲ್ಲ ಅದನ್ನೆಲ್ಲ ಮುಂದೆ ಅದ್ರ ಬಗ್ಗೆ ವಿಚಾರ ಮಾಡೋಣ. ಆದರೆ ಈ ಸದ್ಯದ ಮಟ್ಟಿಗೆ ಯಾರು ಬಡವರು ಅದಾರ, ಯಾರೋ ಸಮಾಧಾನ ಸರ್, ನಾನು ಇನ್ನೂ ಒಂದು ಅರ್ಧ ತಾಸು ಕೂದಿರ್ತೀನಿ, ಆರಾಮ್ ಕೇಳಿ. ಯಾರು ಬಡವರು ಅದಾರ, ಯಾರು ನಿರ್ಗತಿಕರದಾರ, ಯಾರಿಗೆ ಜೀವನ ನಡೆಸಲಿಕ್ಕೆ ಕಷ್ಟ ಇದೆ, ಅವರಿಗೆ ಇವತ್ತ ಈ ಗ್ಯಾರಂಟಿ ಯೋಜನೆಯಿಂದ ಸಮೃದ್ಧವಾಗಿ, ಸಮಾಧಾನವಾಗಿ, ಆರಾಮಾಗಿ ಜೀವನ ಮಾಡುವಂಥ ಕೆಲಸ ಮಾಡ್ತಾ ಇದ್ದಾರೆ. ಅವರಿಗೆ ಮುಖ್ಯಮಂತ್ರಿಗಳು ಕರೆದು ಮಾತಾಡ್ತಾರೆ.
ನೋಡಿ, ಈಗ ಯಾರು ಏನಾದ್ರು ಹೇಳ್ಕೊಳ್ಳಿ, ನಮ್ಮ ಕೇಂದ್ರದಿಂದ ಇರ್ತಕ್ಕಂಥ ಕಾಂಗ್ರೆಸ್ ಹೈಕಮಾಂಡು ಅವರು ಸ್ಪಷ್ಟವಾಗಿ ಹೇಳಿದ್ದಾರೆ, ಗ್ಯಾರಂಟಿಗಳ ಬಗ್ಗೆ ಯಾರು ಮಾತಾಡ್ಕೂಡ್ದು, ಯಾವುದೇ ಗ್ಯಾರಂಟಿ ವಾಪಸ್ ತೆಗಿತೀವಿ ಅನ್ನೋದು ಇಲ್ಲ, ಏನಿಲ್ಲ, ಇರೋವನ್ನ ಮುಂದುವರ್ಸ್ಕೊಂಡು ಹೋದೇ ಹೋಗ್ತೀವಿ ಅಂತ ಹೇಳಿ ಸ್ಪಷ್ಟವಾಗಿ ನಿರ್ದೇಶನ ಕೊಟ್ಟಿದ್ದಾರೆ. ನಾನು ಕೂಡ ಸಾರ್ವಜನಿಕರಿಗೆ ಮತ್ತೆ ಏನು ಫಲಾನುಭವಿಗಳಿಗೆ ಹೇಳ್ತಕ್ಕಂಥದ್ದು, ಗ್ಯಾರಂಟಿ ವಿಚಾರದಲ್ಲಿ ಯಾವುದೇ ಅನುಮಾನ ಇಟ್ಕೋಬೇಕಾಗಿಲ್ಲ. ಏನು ನಾವು ಚುನಾವಣಾ ಪೂರ್ವದಲ್ಲಿ ಮ್ಯಾನಿಫೆಸ್ಟೋದಲ್ಲಿ ಹೇಳಿದ್ದೋ ಆ ಪ್ರಕಾರ 5 ಗ್ಯಾರಂಟಿ ಜಾರಿ ಮಾಡಿದ್ದೀವಿ, ಅದು ನಿರಂತರವಾಗಿ ಜಾರಿ ಇದ್ದೇ ಇರುತ್ತೆ.
ಕಂಡೀಷನ್ಗಳಾಗ್ತಾರೆ ಅಂತ ಚರ್ಚೆ.
ಅವ್ರು ಹೇಳ್ತಾರೆ ಏನು ಹಾಕಲ್ಲ ಅಂತ ಹೇಳ್ತಾ ಇದ್ದೀವಿ, ಈಗ ಏನಿದೆ ಆ ಯಥಾಸ್ಥಿತಿ ಮುಂದುವರಿಯುತ್ತೆ. ಒಬ್ಬೊಬ್ಬ ಮಂತ್ರಿ ಆದ ಕ್ಷಣ ಯಾರು ಅವರ ವೈಯಕ್ತಿಕ ಅಭಿಪ್ರಾಯ ಹೇಳ್ಬಾರ್ದು ಅಂತ ಅಲ್ಲ. ನೋಡಿ, ಈಗ ನೀವೀಗ ಕೂತಿರ್ತೀರಿ, ಇದರಿಂದ ಸರ್ಕಾರಕ್ಕೆ ಹೊರೆ ಆಗಲ್ವಾ ಅಂತ ಕೇಳಿದ್ರೆ ನಾನು ಆಗಲ್ಲ ಅಂತ ಹೇಳಕ್ಕಾಗ್ತದ? ಆಗುತ್ತೆ ಹೇಳಿ. ಮತ್ತೆ ಹೊರೆ ಆಗೋದಾದ್ರೆ ಯಾಕೆ ಇಟ್ಟಿದ್ದೀರಿ, ತೆಗೀರಿ ಅಂತೀರಿ ಆಮೇಲೆ ನೀವೇನೆ. ಅದರಿಂದ ಮಾತಿನಲ್ಲಿ ಬಂದಿರು ಆ ರೀತಿಯ ಒಂದು ಮಾತು ಬಂದಿರಬಹುದು, ಬಂದಿದ್ರು ಕೂಡ ಅದು ವೈಯಕ್ತಿಕ ಅಭಿಪ್ರಾಯ. ಯಾವುದೇ ಕಾರಣಕ್ಕೆ ಸತೀಶ್ ಜಾರಕಿಹೊಳಿ ಏನೇ ಗೊಂದಲ ಉಂಟಾಗುವ ಮಾತಿರ್ಬೋದು, ಮಾತಿಲ್ಲದೆ ಇರ್ಬೋದು, ಯಾವುದೇ.
ಏನು ಗ್ಯಾರಂಟಿಯನ್ನು ನಾವು ಕೊಟ್ಟು ಇವತ್ತು ವಿಶ್ವಾಸದಿಂದ ಮತ ಹಾಕ್ಸ್ಕೊಂಡು ನಾವು ಅಧಿಕಾರದಲ್ಲಿ ಕೂತ್ಕೊಂಡಿದ್ದೀವಿ, ಆ ಗ್ಯಾರಂಟಿಗಳನ್ನು ಇನ್ನೂ ಸಮರ್ಥನೆ ಮಾಡಿಕೊಂಡು ಮುಂದೆ ಹೋಗ್ತಕ್ಕಂಥ ಕೆಲಸವನ್ನು ನೀವೆಲ್ಲರೂ ಒಗ್ಗಟ್ಟಾಗಿ ಮಾಡಬೇಕು. ಸಮಾನತೆ ಮಾಡೋದು ಬಿಡ್ರಿ ಅಂತ ಹೇಳಿದ್ರೆ ಪರಿಷ್ಕರಣೆ ಯಾವುದೇ ಕಾರಣಕ್ಕೂ ಮಾಡಬಾರ್ದು ಅಂತೇಳಿ ಕೆಲವರು ಪರಿಷ್ಕರಣೆ ಮಾಡಬೇಕು ಅಂದಿದ್ದಾರೆ, ಅವ್ರವ್ರ ವೈಯಕ್ತಿಕವಾಗಿ ಹೇಳಿದ್ದಾರೆ. ಸರ್ಕಾರದ ತೀರ್ಮಾನ 5 ವರ್ಷನೂ ಕೂಡ ಸುರಕ್ಷಿತವಾಗಿ ಸರ್ಕಾರನೇ ಇರ್ತದೆ, ಸುಭದ್ರವಾಗಿರ್ತದೆ, ಎಲ್ಲ ಗ್ಯಾರಂಟಿಗಳು ಕೂಡ ಮನೆ ಮನೆಗೂ ಹೋಗ್ತಕ್ಕಂಥ ಕೆಲಸವನ್ನು ಆಗ್ತದೆ.